ಜ್ಯೋತಿಷ್ಯ ಹೇಳುವಂತೆ ಈ ಮೂರು ರಾಶಿಯವರು ಎಂದಿಗೂ ಮೋಸ ಮಾಡುವುದಿಲ್ಲ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕೆಲವು ರಾಶಿಯವರು ಬೇರೆಯವರ ಜೊತೆ ತುಂಬಾ ಪ್ರಾಮಾಣಿಕವಾಗಿ ಇರುತ್ತಾರಂತೆ. ಈ ರಾಶಿಗಳ ಬಗ್ಗೆ ಇಲ್ಲಿ ತಿಳಿಯೋಣ. ಪ್ರಾಮಾಣಿಕವಾಗಿ ಇರೋದು ಒಳ್ಳೆ ಗುಣ. ಜ್ಯೋತಿಷ್ಯದ ಪ್ರಕಾರ ಪ್ರತಿ ರಾಶಿಗೂ ಅದರದ್ದೇ ಆದ ಗುಣಗಳಿವೆ. ಸಿಂಹ, ತುಲಾ ಮತ್ತು ಧನು ರಾಶಿಯವರು ಪ್ರಾಮಾಣಿಕವಾಗಿ ಇರೋ ಬಗ್ಗೆ ಇಲ್ಲಿ ವಿವರಿಸಲಾಗಿದೆ. ಸಿಂಹ ರಾಶಿಯವರು ಸೂರ್ಯನಿಂದ ಆಳಲ್ಪಡುತ್ತಾರೆ. ನಾಯಕತ್ವದ ಗುಣ ಮತ್ತು ಪ್ರಾಮಾಣಿಕತೆ ಇವರ ಸ್ವಭಾವ. ತಮ್ಮ ಭಾವನೆಗಳನ್ನು ಮುಚ್ಚಿಡದೆ ಹೇಳುತ್ತಾರೆ. ಸುಳ್ಳು ಹೇಳೋದು ಇವರಿಗೆ ಇಷ್ಟವಿಲ್ಲ. ಸಿಂಹ ರಾಶಿಯವರು ಎಲ್ಲರನ್ನೂ ಗೌರವಿಸುತ್ತಾರೆ. ಸಂಬಂಧಗಳಲ್ಲಿ ನಂಬಿಕೆ ಬೆಳೆಸಲು ಇಷ್ಟಪಡುತ್ತಾರೆ. ಹಾಗಾಗಿ ಪ್ರಾಮಾಣಿಕವಾಗಿ ಇರುತ್ತಾರೆ. ಇವರಿಗೆ ಸಂಬಂಧಗಳಲ್ಲಿ ಪ್ರಾಮಾಣಿಕತೆ ಮುಖ್ಯ. ಗೆಳೆಯರು, ಕುಟುಂಬ ಮತ್ತು ಪ್ರೀತಿಪಾತ್ರರಿಗೆ ತುಂಬಾ ನಿಷ್ಠಾವಂತರು. ಈ ನಿಷ್ಠೆ ಅವರನ್ನು ಪ್ರಾಮಾಣಿಕರನ್ನಾಗಿ ಮಾಡುತ್ತದೆ. ಮನಸ್ಸಿನಲ್ಲಿ ಇರೋದನ್ನು ನೇರವಾಗಿ ಹೇಳುತ್ತಾರೆ. ತುಲಾ ರಾಶಿಯವರು ಶುಕ್ರ ಗ್ರಹದಿಂದ ಆಳಲ್ಪಡುತ್ತಾರೆ. ನ್ಯಾಯ ಮತ್ತು ಸಮತೋಲನ ಇವರಿಗೆ ಇಷ್ಟ. ಸುಳ್ಳು ಹೇಳೋದು ಇವರಿಗೆ ಇಷ್ಟವಿಲ್ಲ. ಸಂಬಂಧಗಳಲ್ಲಿ ನಂಬಿಕೆ ಬೆಳೆಸಲು ಪ್ರಾಮಾಣಿಕತೆ ಮುಖ್ಯ ಅಂತ ನಂಬುತ್ತಾರೆ. ತುಂಬಾ ದಯಾಳುಗಳು ಮತ್ತು ಯಾರನ್ನೂ ನೋಯಿಸಲು ಇಷ್ಟಪಡುವುದಿಲ್ಲ. ಆದರೆ ಸುಳ್ಳು ಹೇಳುವ ಬದಲು ಸತ್ಯವನ್ನು ಮೃದುವಾಗಿ ಹೇಳುತ್ತಾರೆ. ಸಂಬಂಧಗಳಲ್ಲಿ ಸಮತೋಲನ ಇರಬೇಕು ಅಂತ ಬಯಸುತ್ತಾರೆ. ಪ್ರಾಮಾಣಿಕತೆಯಿಂದ ನಕಾರಾತ್ಮಕ ಸನ್ನಿವೇಶಗಳನ್ನು ತಪ್ಪಿಸುತ್ತಾರೆ. ಸಂಬಂಧ ದೀರ್ಘಕಾಲ ಉಳಿಯಲು ಪ್ರಾಮಾಣಿಕತೆ ಮುಖ್ಯ ಅಂತ ನಂಬುತ್ತಾರೆ. ಧನು ರಾಶಿಯವರು ಗುರು ಗ್ರಹದಿಂದ ಆಳಲ್ಪಡುತ್ತಾರೆ. ಮುಕ್ತರಾಗಿ ಮಾತನಾಡುವವರು ಮತ್ತು ಸುಳ್ಳು ಹೇಳೋಕೆ ಆಗಲ್ಲ. ಮನಸ್ಸಿನಲ್ಲಿ ಇರೋದನ್ನು ನೇರವಾಗಿ ಹೇಳ್ತಾರೆ. ಇದರಿಂದ ಪ್ರಾಮಾಣಿಕವಾಗಿ ಇರುತ್ತಾರೆ. ಸತ್ಯ ಮತ್ತು ಪ್ರಾಮಾಣಿಕತೆ ಜೀವನದ ಮುಖ್ಯ ಅಂಶಗಳು ಅಂತ ನಂಬುತ್ತಾರೆ. ಸುಳ್ಳನ್ನು ದ್ವೇಷಿಸುತ್ತಾರೆ ಮತ್ತು ಎಲ್ಲರಿಂದಲೂ ಸತ್ಯ ನಿರೀಕ್ಷಿಸುತ್ತಾರೆ. ಪ್ರಾಮಾಣಿಕತೆ ಒಂದು ನೈತಿಕ ಕರ್ತವ್ಯ ಅಂತ ಭಾವಿಸುತ್ತಾರೆ. ಸ್ವಾತಂತ್ರ್ಯ ಇಷ್ಟಪಡುತ್ತಾರೆ ಮತ್ತು ಸುಳ್ಳು ಅದನ್ನು ಕಸಿದುಕೊಳ್ಳುತ್ತದೆ ಅಂತ ನಂಬುತ್ತಾರೆ. ಹಾಗಾಗಿ ಯಾವಾಗಲೂ ಸತ್ಯ ಹೇಳಿ ಸಂಬಂಧಗಳನ್ನು ಪ್ರಾಮಾಣಿಕವಾಗಿ ಇಟ್ಟುಕೊಳ್ಳಲು ಪ್ರಯತ್ನಿಸುತ್ತಾರೆ. ಸಿಂಹ, ತುಲಾ ಮತ್ತು ಧನು ರಾಶಿಯವರ ಗುಣಗಳು ಮತ್ತು ಗ್ರಹಗಳ ಪ್ರಭಾವ ಅವರನ್ನು ಪ್ರಾಮಾಣಿಕರನ್ನಾಗಿ ಮಾಡುತ್ತದೆ. ಸಿಂಹದ ನಾಯಕತ್ವ, ತುಲಾ ನ್ಯಾಯ ಮತ್ತು ಧನು ಮುಕ್ತತೆ ಇವರನ್ನು ಪ್ರಾಮಾಣಿಕರನ್ನಾಗಿ ಮಾಡುತ್ತದೆ. ಆದರೆ ಪ್ರತಿಯೊಬ್ಬರ ವೈಯಕ್ತಿಕ ಅನುಭವಗಳು ಮತ್ತು ಸನ್ನಿವೇಶಗಳು ಅವರ ನಡವಳಿಕೆಯ ಮೇಲೆ ಪರಿಣಾಮ ಬೀರುತ್ತದೆ.